ರಾಜ್ಯ ಸರ್ಕಾರಕ್ಕೆ ಎರಡು ವರ್ಷ ಪೂರೈಸಿದ ಬೆನ್ನಲ್ಲೇ ಮತ್ತೆ ಸಂಪುಟ ಪುನರಚನೆ ಅನ್ನುವಂತಹ ಕೂಗು ಜೋರಾಗ್ತಾ ಇದೆ. ಸಚಿವ ಆಕಾಂಕ್ಷಿಗಳಿಂದ ದಿನದಿಂದ ದಿನಕ್ಕೆ ಒತ್ತಡವನ್ನ ಹೇರ್ತಿದ್ದಾರೆ. ರಾಜ್ಯದಲ್ಲಿ ವೇಣುಗೋಪಾಲ್, ಸುರ್ಜೇವಾಲಾ ಅವರಿಂದ ನಿನ್ನೆ ಅಷ್ಟೇ ಜೈ ಹಿಂದ್ ಸಭೆ ಆಗಿತ್ತು. ಆ ಸಭೆ ಹಿನ್ನೆಲೆ ಕೈ ನಾಯಕರು ಆಗಮಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಸಂಪುಟ ಪುನರಚನೆಯ ಬಗ್ಗೆ ಚರ್ಚೆಯಾಗಿದೆ. ಜೊತೆಗೆ ಎಂಎಲ್ಸಿ ನೇಮಕದ ಬಗ್ಗೆ ಚರ್ಚೆಯಾಗುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಸುರ್ಜೇವಾಲಾ ಭೇಟಿಯಾಗಿ ಆಕಾಂಕ್ಷಿಗಳಿಂದ ಒತ್ತಡವನ್ನು ಹೇರಲಾಗ್ತಾ ಇದೆ. ಇನ್ನೇನು ಶೀಘ್ರವೇ ಸಂಪುಟ ಪುನರಚನೆ ಮಾಡಲು ಒತ್ತಾಯಿಸಿದ್ದಾರೆ. ನೋಡಿ, ನಿನ್ನೆ ಅಷ್ಟೇ ಜೈ ಹಿಂದ್ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಆ ಸಂದರ್ಭದಲ್ಲಿ ಕೆ ಸಿ ವೇಣುಗೋಪಾಲ್ ಹಾಗೆ ಸುರ್ಜೇವಾಲಾ ಅವರು ಕೂಡ ಆಗಮಿಸಿದ್ರು. ರಾಜ್ಯ ಸರ್ಕಾರಕ್ಕೆ ಈಗಾಗಲೇ ಎರಡು ವರ್ಷ ಆಗಿದೆ. ಎರಡು ವರ್ಷ ಪೂರೈಸಿದ ಬೆನ್ನಲ್ಲೇ ಮತ್ತೆ ಸಂಪುಟ ಪುನರಚನೆ ಆಗ್ಬೇಕು ಅಂತ ಹೇಳಿ ಒತ್ತಡವನ್ನ ಹೇರ್ತಿದ್ದಾರೆ. ಸಚಿವ ಆಕಾಂಕ್ಷಿಗಳಿಂದ ಒತ್ತಡವನ್ನ ಹೇರಲಾಗ್ತಾ ಇದೆ. ರಾಜ್ಯದಲ್ಲಿ ವೇಣುಗೋಪಾಲ್ ಹಾಗೆ ಸುರ್ಜೇವಾಲಾ ಅವರು ನಿನ್ನೆಷ್ಟೇ ಆಗಮಿಸಿದ್ರು. ಜೈಹಿಂದ್ ಕಾರ್ಯಕ್ರಮದಲ್ಲೂ ಕೂಡ ಪಾಲ್ಗೊಂಡಿದ್ರು, ಭಾಷಣವನ್ನ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಸಂಪುಟ ಪುನರಚನೆಯ ಬಗ್ಗೆ ಚರ್ಚೆ ಆಗ್ತಿದೆ. ಜೊತೆಗೆ ನೋಡಿ, ಎಂಎಲ್ಸಿ ನೇಮಕದ ಬಗ್ಗೆ ಚರ್ಚೆ ಮಾಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಸುರ್ಜೇವಾಲಾ ಅವರನ್ನ ಭೇಟಿಯಾಗಿದ್ರು. ಆಕಾಂಕ್ಷಿಗಳು ಏನ್ ಕ್ಯಾಂಡಿಡೇಟ್ಸ್ ಏನಿದ್ದಾರೆ ಅವರು ಭೇಟಿಯಾಗಿ ಒತ್ತಡವನ್ನ ಹೇರ್ತಿದ್ದಾರೆ. ಶೀಘ್ರವೇ ಸಂಪುಟ ಪುನರಚನೆ ಆಗಬೇಕು, ಯಾರೆಲ್ಲ ಅಸಮರ್ಥನಿಸ್ತಾರೆ, ಯಾರೆಲ್ಲ ಭ್ರಷ್ಟಾಚಾರದ ಆರೋಪವನ್ನ ಎದುರಿಸ್ತಿದ್ದಾರೆ, ಯಾರೆಲ್ಲ ಕಳಂಕಿತರಿದ್ದಾರೆ ಅವರನ್ನ ತೆಗೆದುಹಾಕಿ ನಮಗ್ ಚಾನ್ಸ್ ಕೊಡಿ ಅಂತ ಹೇಳಿ ಕೂಡ ಒತ್ತಡವನ್ನ ಹೇರ್ತಿದ್ದಾರೆ. ನೋಡಿ, ಕ್ಯಾಬಿನೆಟ್ ಕಸರತ್ತು ಹೈಕಮಾಂಡ್ನಲ್ಲಿ ಈಗ ಗೊಂದಲ ಶುರುವಾಗಿದೆ. ಸಂಪುಟ ಪುನರಚನೆ ಬಗ್ಗೆ ಹೈಕಮಾಂಡ್ನಲ್ಲೇ ಗೊಂದಲ ಉಂಟಾಗಿದೆ. ಪುನರಚನೆ ಈಗ ಮಾಡಬೇಕು ಅಥವಾ ಮುಂದೆ ಮಾಡಬೇಕು ಅನ್ನುವಂತಹ ಪ್ರಶ್ನೆ ಈಗ. ಎರಡು ಪಾಯಿಂಟ್ ಐದು ವರ್ಷದವರೆಗೂ ಕೂಡ ವಿಸ್ತರಣೆ ಪುನರಚನೆ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಕ್ಯಾಬಿನೆಟ್ ಪುನರಚನೆಗೆ ಅಧಿಕಾರ ಹಂಚಿಕೆ ಗೊಂದಲ ಈಗ ಅಡ್ಡಿಯಾಗಿದೆ. ಸದ್ಯಕ್ಕೆ ವಿಸ್ತರಣೆ ಬೇಡ, ಪುನರಚನೆ ಇಲ್ಲ ಅಂತಿದ್ದಾರೆ ಹೈಕಮಾಂಡ್ ನಾಯಕರು. ಎರಡು ಪಾಯಿಂಟ್ ಐದು ವರ್ಷ ಆಗ್ಲಿ, ಆ ನಂತರ ಇದ್ರ ಬಗ್ಗೆ ಡಿಸೈಡ್ ಮಾಡೋಣ. ಈಗ ಈಗಷ್ಟೇ ಎರಡು ವರ್ಷ ಆಗಿದೆ. ಅಧಿಕಾರ ಹಂಚಿಕೆ ಲೆಕ್ಕಾಚಾರದಲ್ಲಿ ಇದೆಯಾ ಹಾಗಾದ್ರೆ ಹೈಕಮಾಂಡ್? ಈಗಾಗಲೇ ಸಂಪುಟ ಪುನರಚನೆಗೆ ಸಿದ್ದರಾಮಯ್ಯ ಅವರು ಆಸಕ್ತಿಯನ್ನ ತೋರಿಸ್ತಾ ಇಲ್ಲ. ಅಧಿಕಾರ ಹಂಚಿಕೆ ತಪ್ಪಿಸಲು ಪುನರಚನೆಗೆ ಸಿಎಂ ಆಸಕ್ತಿ, ಅಧಿಕಾರ ಹಂಚಿಕೆಗೆ ಪಟ್ಟನ್ನ ಹಿಡಿದಿದ್ದಾರೆ ಡಿ ಕೆ ಶಿವಕುಮಾರ್. ಆದ್ರೆ ಸಿಎಂ ಸಿದ್ದರಾಮಯ್ಯ ಅವರು ಬಿಲ್ಕುಲ್ ಒಪ್ತಾ ಇಲ್ಲ. ಅಕ್ಟೋಬರ್ ಒಳಗೆ ಸಿಎಂ ಮಾಡುವಂತೆ ಡಿ ಕೆ ಶಿವಕುಮಾರ್ ಅವರು ಗಡುವನ್ನ ಕೊಟ್ಟಿದ್ದಾರೆ. ಹಾಗಾಗಿ ಹೈಕಮಾಂಡ್ ನಾಯಕರಿಗೆ ಸ್ಪಷ್ಟವಾಗಿ ಹೇಳಿದ್ದಾರೆ D C M D K Shivakumar ಅವರು, ಆದಷ್ಟು ಬೇಗ ಸಚಿವ ಸಂಪುಟ ಪುನರಚನೆ ಆಗ್ಲೇಬೇಕು ಅಂತ ಹೇಳಿ ಮನವಿ ಮಾಡಿಕೊಂಡಿದ್ದಾರೆ. ಇತ್ತ D C M D K Shivakumar ಅವರು ಆಸಕ್ತಿಯನ್ನ ತೋರಿಸ್ತಾ ಇಲ್ಲ. ದೇವರಾಜು ಅರಸು ದಾಖಲೆ ಮುರಿತಾರ ಸಿದ್ದರಾಮಯ್ಯ? ಏಳು ವರ್ಷ ಏಳು ತಿಂಗಳು ಅಧಿಕಾರ ನಡೆಸಿದಂತಹ ಅರಸು ಇದೀಗ ಏಳು ವರ್ಷ ಆಡಳಿತ ನಡೆಸಿದ್ದಾರೆ. ಸಿದ್ದರಾಮಯ್ಯ ಅವರು ಏಳು ತಿಂಗಳು ಅಧಿಕಾರದಲ್ಲಿದ್ರೆ ದಾಖಲೆ ಮುರಿಯುತ್ತಾರೆ. ಇನ್ನೇನು ಏಳು ತಿಂಗಳು ಅವಧಿಯನ್ನ ಕಂಟಿನ್ಯೂ ಮಾಡ್ಬಿಟ್ರೆ ಅರಸು ಅವರ ದಾಖಲೆ ಮುರಿತಾರೆ, ರೆಕಾರ್ಡ್ ಬ್ರೇಕ್ ಮಾಡ್ತಾರೆ. ಆ ನಿಲುವಿಗೆ ಹೈಕಮಾಂಡ್ ಒಂದು ವೇಳೆ ಒಪ್ಪಿದ್ರೆ ಸಿದ್ದರಾಮಯ್ಯ ಅವರಿಗೆ ರಿಲೀಫ್ ಸಿಕ್ಕಂತಾಗುತ್ತೆ. ದೇವರಾಜು ಅರಸು ದಾಖಲೆ ಮುರಿಯುವ ತವಕದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರಿದ್ದಾರೆ. ಹಾಗಾದ್ರೆ ಅರಸು ದಾಖಲೆ ಮುರಿಯುತ್ತಾರಾ ಸಿದ್ದರಾಮಯ್ಯ ಅವರು ಅನ್ನುವಂತಹ ಪ್ರಶ್ನೆ ಈಗ ಎಲ್ಲರಲ್ಲೂ ಕೂಡ ಉದ್ಭವಿಸಿರುವಂಥದ್ದು. ಇನ್ನೇನು ಏಳು ತಿಂಗಳು ಅಧಿಕಾರದಲ್ಲಿದ್ರೆ ರೆಕಾರ್ಡ್ ಅನ್ನ ಬ್ರೇಕ್ ಮಾಡ್ತಾರೆ. ಅರಸು ದಾಖಲೆ ಬ್ರೇಕ್ ಮಾಡುವ ತವಕದಲ್ಲಿ ಸಿದ್ದರಾಮಯ್ಯ ಅವರು ಇರುವಂಥದ್ದು. ಏಳು ವರ್ಷ ಏಳು ತಿಂಗಳು ಅಧಿಕಾರ ದೇವರಾಜ್ ಅರಸು ನಡೆಸಿದ್ರು. ಈಗ ಅವರ ದಾಖಲೆಯನ್ನ ಮುರಿಬೇಕು ಅಂತ ಹೇಳಿ ಹಲವಾರು ರೀತಿಯಾದಂಥ ಕಸರತ್ತನ್ನ ನಡೆಸ್ತಿದ್ದಾರೆ. ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿದ್ರು ಸಿದ್ದರಾಮಯ್ಯ ಅವರು. ಎರಡನೇ ಅವಧಿಯಲ್ಲಿ ಎರಡು ವರ್ಷ ಪೂರೈಸಿದ್ದಾರೆ. ಅಂದ್ರೆ ಏಳು ವರ್ಷ ಆಗಿದೆ. ಇನ್ನ ಏಳು ತಿಂಗಳು ಮುಗಿಸ್ಬಿಟ್ರೆ ಏಳು ಪಾಯಿಂಟ್ ಏಳು ತಿಂಗಳಾಗತ್ತೆ. ದೇವರಾಜು ಅರಸು ಅವರ ರೆಕಾರ್ಡ್ ಅನ್ನ ಬ್ರೇಕ್ ಮಾಡಬಹುದು ಅಂತ ಹೇಳಿ ಇನ್ನು ಏಳು ತಿಂಗಳು ಪೂರ್ಣಗೊಳಿಸಿದ್ರೆ ಅರಸು ದಾಖಲೆ ಉಡೀಸಾಗುತ್ತೆ. ಆ ನಿಲುವಿಗೆ ಹೈಕಮಾಂಡ್ ಒಂದು ವೇಳೆ ಏನಾದ್ರೂ ಒಪ್ಪಿದ್ರೆ ಸಿದ್ದರಾಮಯ್ಯ ಅವ್ರಿಗೆ ರಿಲೀಫ್ ಸಿಕ್ಕಂತಾಗತ್ತೆ. ಹೇಗಾದ್ರೂ ಮಾಡಿ ದಾಖಲೆಯನ್ನ ಬ್ರೇಕ್ ಮಾಡಬೇಕು ಅನ್ನುವಂಥ ತವಕದಲ್ಲಿ ಸಿದ್ದರಾಮಯ್ಯ ಅವರು ಇರುವಂಥದ್ದು. ಆ ನಿಲುವಿಗೆ ಹೈಕಮಾಂಡ್ ಏನಾದ್ರೂ ಒಂದು ವೇಳೆ ಗ್ರೀನ್ ಸಿಗ್ನಲ್ ಕೊಟ್ರೆ, ಒಪ್ಪಿದ್ರೆ ಸಿದ್ದರಾಮಯ್ಯ ಅವ್ರಿಗೆ ರಿಲೀಫ್ ಸಿಕ್ಕಂತಾಗತ್ತೆ. ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಕೂಡ ಮುಖ್ಯಮಂತ್ರಿಯಾಗಿ ತಮ್ಮ ಕಾರ್ಯವನ್ನ ನಿರ್ವಹಿಸಿದ್ರು. ಬರೋಬ್ಬರಿ ಐದು ವರ್ಷಗಳ ಕಾಲ. ಈಗ ಎರಡು ವರ್ಷ ಆಗಿದೆ. ಇನ್ನು ಏಳು ತಿಂಗಳು ತಮ್ಮ ಕಾರ್ಯವನ್ನ ನಿರ್ವಹಿಸಿದ್ರೆ ಬರೋಬ್ಬರಿ ಏಳು ಪಾಯಿಂಟ್ ಏಳು ವರ್ಷ ಏಳು ತಿಂಗಳಾಗುತ್ತೆ. ಅಂದ್ರೆ ಅರಸೂರು ಕೂಡ ಇದೇ ರೀತಿಯಾಗಿ ತಮ್ಮ ಕಾರ್ಯವನ್ನ ಮುಂದುವರಿಸಿದ್ರು ಏಳು ವರ್ಷ ಏಳು ತಿಂಗಳು. ಅವರ ರೆಕಾರ್ಡ್ ಅನ್ನ ಇವರು ಬ್ರೇಕ್ ಮಾಡೋದಕ್ಕೆ ಈಗ ಮುಂದಾಗಿದ್ದಾರೆ.